ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಕ್ಯಾಂಡಲ್ wax Reading ಇರುತ್ತೆ. ಈ ಒಂದು ಕ್ಯಾಂಡಲ್ wax Reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನಿಮ್ಮ ಮಾಜಿ ಪ್ರೇಮಿಯ ಒಂದು ಎನರ್ಜಿ ಗೊತ್ತಾಗಬೇಕು, ಅವ್ರು ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ಅವರ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದೆಲ್ಲ ನಿಮಗೆ ಗೊತ್ತಾಗಬೇಕು ಅಂದ್ರೆ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಅವರ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಡೀಟೇಲ್ ಆಗಿರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡೋಣ ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ಅವರ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ ಎಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. ಸೊ let's begin. ಅವರ ಒಂದು ರೀಡಿಂಗ್ನ ನೋಡೋಕ್ಕಿಂತ ಮುಂಚೆ ನೀವು ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಒಂದು ವಿಡಿಯೋನ ನೋಡ್ಕೊಳ್ಳಿ. ಅಂಡ್ ಅವರ ನೇಮ್ನ 3 ಟೈಮ್ಸ್ ನಿಮ್ಮ ಇಂಟೆನ್ಷನ್ ಅಲ್ಲಿ ಹೇಳ್ಕೊಂಡು ಅವ್ರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ let's begin. I think ನಿಮ್ಮ ಮಾಜಿ ಪ್ರೇಮಿಗೆ ನಿಮ್ಮ ಬಗ್ಗೆ, ನಿಮ್ಮ ಕನೆಕ್ಷನ್ ಬಗ್ಗೆ ತುಂಬಾನೇ ಪಶ್ಚಾತ್ತಾಪ, ಗಿಲ್ಟ್ ಕಾಡ್ತಾ ಇದೆ ಅಂತ ನಾನು ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಆ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಉಳಿದಿರೋದು, ನಿಮ್ಮಿಂದ ದೂರ ಆಗಿರೋದು ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ತುಂಬಾನೇ ಬೇಜಾರಾಗ್ತಾ ಇದೆ, ದುಃಖ ಆಗ್ತಾ ಇದೆ, ಪೇಯ್ನ್ ಆಗ್ತಾ ಇದೆ. ಅಂಡ್ ಒಂದು ರಾಂಗ್ ಡಿಸಿಷನ್ ತಗೊಂಡೆ, ಒಂದು ತಪ್ಪು ಮಾಡದೆ ಈ ಒಂದು ವ್ಯಕ್ತಿಯ ವಿಚಾರದಲ್ಲಿ ನಾನು ದುಡುಕ್ ಬಿಟ್ಟೆ, ದುಡುಕಿ ಒಂದು ತಪ್ಪು ನಿರ್ಧಾರವನ್ನ ತಗೊಂಡೆ ಅನ್ನೋದು ಈ ಒಂದು ವ್ಯಕ್ತಿಗೆ ತುಂಬಾ ಡೀಪ್ ಆಗಿ ರಿಗ್ರೆಟ್ ಫೀಲ್ ಆಗ್ತಾ ಇದೆ ಅಂತ ಹೇಳ್ತೀನಿ. ಸೊ this person feel ನಾನ್ ಮಾಡಿದ್ದು ತಪ್ಪು. ಸೊ ಇದು ಅವ್ರಿಗೆ ರಿಯಲೈಸೇಷನ್ ಆಗಿದೆ, ಸೆಲ್ಫ್ ರಿಯಲೈಸೇಷನ್ ಆಗಿದೆ. ಸೊ ಇವಾಗ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ, ಇವಾಗ ನಾನು ಈ ಒಂದು ವ್ಯಕ್ತಿ ಹತ್ರ ಹೋಗಿ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು, ಅವರ ಕ್ಷಮೆ ನನಗೆ ಬೇಕಾಗಿದೆ, ಅವ್ರು ನನ್ನ ಅಕ್ಸೆಪ್ಟ್ ಮಾಡ್ತಾರೋ ಬಿಡ್ತಾರೋ, ನಾನ್ ಮಾಡಿರೋ ತಪ್ಪಿಗೆ ಅವ್ರ ಹತ್ರ ಹೋಗಿ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಿ ಆ ಒಂದು ವ್ಯಕ್ತಿ ನನ್ನ ಫರ್ಗಿವ್ ಮಾಡಬೇಕು, ಅವರು ನನಗೆ ಫರ್ಗಿವ್ ಮಾಡಿದ್ರೆ ಡೆಫಿನೆಟ್ಲಿ ನನ್ನ ಲೈಫ್ ಚೆನ್ನಾಗಿರುತ್ತೆ. ಅಂದ್ರೆ ಅವ್ರ ಕರ್ಮ ಅವ್ರಿಗೆ ಸಿಕ್ಕಿದೆ, ಅವ್ರೇನ್ ಮೋಸ ಮಾಡಿದ್ದಾರೆ, ಅವ್ರೇನ್ ಚೀಟಿಂಗ್ ಮಾಡಿದ್ದಾರೆ. I think ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾ ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಅದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಆಗಿರುವಾಗ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ ನಾನ್ ಮಾಡಿದ್ದು ದೊಡ್ಡ ತಪ್ಪು, ಆ ದೊಡ್ಡ ತಪ್ಪಲ್ಲಿ ಆ ಒಂದು ವ್ಯಕ್ತಿದೇನು ತಪ್ಪಿರ್ಲಿಲ್ಲ, ಬಟ್ ಆದ್ರೂ ಕೂಡ ಅವ್ರದೇ ತಪ್ಪು ಅನ್ನೋದು ನಾನು ಎಲ್ಲಾರ ಮುಂದೆ ಬಿಂಬಿಸಿದೀನಿ, ಅವರ ಒಂದು ವ್ಯಕ್ತಿತ್ವನ ನಾನು ಹಾಳು ಮಾಡಿದೀನಿ, ಇದೆಲ್ಲದಕ್ಕೂ ನಾನು ಹೋಗಿ ಕ್ಷಮೆ ಕೇಳಬೇಕು, ಆ ತಪ್ಪನ್ನ ಒಪ್ಕೊಳ್ಬೇಕು, ಆ ತಪ್ಪನ್ನ ನಾನು ಮತ್ತೆ ಮಾಡಬಾರ್ದು, ಇದು ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ತುಂಬಾನೇ ಅವ್ರಿಗೆ ಪಶ್ಚಾತ್ತಾಪ ಕಾಡ್ತಾ ಇದೆ. ಆ ಪಶ್ಚಾತ್ತಾಪದಲ್ಲಿ ಒಂದು ವ್ಯಕ್ತಿ ಬೇಯ್ತಾ ಇದ್ದಾರೆ ಅಂತ ಹೇಳ್ತೀನಿ. ಸೊ ಆಕ್ಚುಲಿ ನೀವು ಕೂಡ ಮ್ಯಾನಿಫೆಸ್ಟ್ ಮಾಡಿದೀರಾ, ಈ ಒಂದು ವ್ಯಕ್ತಿ ಅವರ ತಪ್ಪುಗಳನ್ನ ಒಪ್ಕೊಳ್ಬೇಕು, ಅವರಾಗೋರೆ ನನ್ನ ಲೈಫಲ್ಲಿ ಬರಬೇಕು, ಅವರ ತಪ್ಪುಗಳನ್ನ ಎಲ್ಲಾನು ಸಂಪೂರ್ಣವಾಗಿ ಒಪ್ಕೊಂಡು ಅವ್ರು ನನ್ನ ಜೀವನದಲ್ಲಿ ವಾಪಸ್ ಬರಬೇಕು. ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡಿದೀರಾ, ನಿಮ್ಮ ಎಲ್ಲಾ ಮ್ಯಾನಿಫೆಸ್ಟೇಷನ್ ಅದು ಇವಾಗ ವರ್ಕ್ ಆಗ್ತಾ ಇದೆ ಅಂತ ಹೇಳ್ತೀನಿ. ಸೊ I think ತುಂಬಾ ಲಾಂಗ್ ಟೈಮ್ ಇಂದ, ತುಂಬಾ ವರ್ಷಗಳಿಂದ ಈ ಒಂದು ವ್ಯಕ್ತಿಗೋಸ್ಕರ ನಿಮ್ಮ ಲೈಫಲ್ಲಿ ತುಂಬಾ ಅಪಾರ್ಚುನಿಟೀಸ್ ನಿಮ್ಮ ಲೈಫಲ್ಲಿ ಇದ್ರೂ ಕೂಡ ಎಲ್ಲಾ ಪ್ರಪೋಸಲ್ನ ಬಿಟ್ಟರು ಈ ಒಂದು ವ್ಯಕ್ತಿನ ನೀವು ಬಿಡ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ವ್ಯಕ್ತಿತ್ವ, ನಿಮ್ಮ ಮನಸ್ಸು ತುಂಬಾ ಪರಿಶುದ್ಧವಾಗಿದೆ ಈ ಒಂದು ಪ್ರೀತಿನಲ್ಲಿ. ಇವರೇ ನನ್ನ ಲೈಫಲ್ಲಿ ಬರಬೇಕು, ಇವರೇ ನನ್ನ ಜೀವನದಲ್ಲಿ ಬಹಳ ಸಂಗಾತಿಯಾಗಿ ಬರಬೇಕು, ಅಂಡ್ ಇವರ ತಪ್ಪು ಇವ್ರು ಒಪ್ಕೊಳ್ಬೇಕು, ನಾನು ಇವ್ರನ್ನ ಸ್ವೀಕರಿಸ್ತೀನಿ, ಅವ್ರೇನೇ ತಪ್ಪು ಮಾಡಿರ್ಲಿ ಆ ತಪ್ಪುಗಳನ್ನ ಇವ್ರು ಒಪ್ಕೊಂಡ್ರೆ ನಾನು ಸ್ವೀಕರಿಸ್ತೀನಿ ಅನ್ನೋ ಒಂದು ಪಾಸಿಟಿವ್ ವೇನಲ್ಲಿ ಆಕ್ಚುಲಿ ನೀವಿದ್ದೀರಾ. ಸೊ ಹಾಗಿರುವಾಗ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಅವ್ರಿಗೂ ಕೂಡ ಗೊತ್ತಿದೆ ಇವ್ರಿಗೆ ಒಂದು ಒಳ್ಳೆ ಮನ್ಸಿದೆ, ಇವ್ರೆಲ್ಲಾರನ್ನೂ ಕೂಡ ಕ್ಷಮಿಸ್ತಾರೆ, ಆದ್ರೂ ಕೂಡ ಇವ್ರು ನನ್ನ ಕ್ಷಮಿಸ್ತಾರ ಅನ್ನೋ ಒಂದು ರೀತಿನಲ್ಲಿ ಯೋಚನೆ ಮಾಡುವಾಗ ಅವರ ಸುತ್ತಮುತ್ತ ಕೆಲವೊಂದು ವ್ಯಕ್ತಿಗಳು ಇವ್ರಿಗೆ ಇನ್ಫ್ಲುಯೆನ್ಸ್ ಮಾಡ್ತಾರೆ. ನೀನೇ ದುಡುಕಿ ತಪ್ಪು ಮಾಡಿದ್ಯಾ, ಈ ತಪ್ಪುಗಳನ್ನ ನೀನೇ ಸರಿ ಮಾಡ್ಬೇಕು, ಸೊ ನೀನು ಸರಿ ಮಾಡ್ಬೇಕು, ಸರಿ ಮಾಡುವಂತ ತಾಕತ್ ನಿನಗಿದೆ, ಕೆಪಾಸಿಟಿ ನಿನಗಿದೆ. ಸೊ ಒಂದು ಬ್ರೇವ್ ಆಗಿ ಯೋಚನೆ ಮಾಡು, ಒಂದು ಪಾಸಿಟಿವ್ ವೇನಲ್ಲಿ ಯೋಚನೆ ಮಾಡು, ನಿಂಗೆ ಉತ್ತರಗಳು ಸಿಗತ್ತೆ. ಈ ಒಂದು ವ್ಯಕ್ತಿ ಹತ್ರ ಹೇಗೆ ಕಮ್ಯುನಿಕೇಟ್ ಮಾಡಬೇಕು, ಹೇಗೆ ಅವ್ರ ಲೈಫಲ್ಲಿ ಹೋಗ್ಬೇಕು ಎಲ್ಲ ನಿನ್ಗೆ ಸಿಗತ್ತೆ. ನಾವು ಸಪೋರ್ಟ್ ಮಾಡ್ತೀವಿ. ಕೆಲವೊಂದು ಫ್ರೆಂಡ್ಸು, ಅವರ ಮನೆಯವರಾಗಿರ್ಬೋದು, ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಒಂದು ಕನೆಕ್ಷನ್ ಅಲ್ಲಿ. ಸೊ ಆಗಿರುವಾಗ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಧೈರ್ಯ ಬರ್ತಾ ಇದೆ, ಕ್ಲಾರಿಟಿ ಸಿಗ್ತಾ ಇದೆ. ಹೌದು, ಎಲ್ಲಾರು ಹೇಳೋ ತರ ಒಂದು ವ್ಯಕ್ತಿಗೆ ಒಳ್ಳೆ ಮನ್ಸಿದೆ, ಆ ಒಂದು ಒಳ್ಳೆ ಮನ್ಸಿದ್ದಾಗ ಈ ಒಂದು ವ್ಯಕ್ತಿ ನನ್ನ ಒಪ್ಕೊಳ್ತಾರೆ, ಸ್ವೀಕರಿಸ್ತಾರೆ, ಅಕ್ಸೆಪ್ಟ್ ಮಾಡ್ತಾರೆ ಅಂತ. ಬಟ್ ಅವರ ಸಿಚುಯೇಷನ್ ಅವರ ಜೀವನದಲ್ಲಿ ಯಾವ ತರ ಇದೆ ಅಂದ್ರೆ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದೆ, ಕರಿಯರ್ ಅಲ್ಲಿ ಪ್ರಾಬ್ಲಮ್ಸ್ ಇದೆ. I think ಈ ಒಂದು ವ್ಯಕ್ತಿ ಏನ್ ಹಾರ್ಡ್ ವರ್ಕ್ ಮಾಡ್ತಾ ಇದಾರೆ, ಆ ಎಲ್ಲ ಹಾರ್ಡ್ ವರ್ಕ್ಗೆ ಅವ್ರಿಗೆ ಫಲಿತಾಂಶ ಸಿಗ್ತಾ ಇಲ್ಲ. ಅಂಡ್ ಇನ್ನೂ ಅವ್ರು ಇನ್ನೂ ಸೆಟಲ್ ಆಗಿಲ್ಲ. ಇದೆಲ್ಲಾನು ಕೂಡ ಅವರ ಲೈಫಲ್ಲಿ ಕೊರತೆಗಳಿದೆ. ಬಟ್ ಅವರು ಒಂದು ಅನ್ಕೊಂಡಿದ್ರು, ನನ್ನ ಲೈಫಲ್ಲಿ ನಾನು ಉದ್ಧಾರ ಆಗ್ತೀನಿ ಒಂದು ವ್ಯಕ್ತಿನ ಬಿಟ್ಟು ಹೋದ್ಮೇಲೆ, ಅಂಡ್ ನಾನು ಕೂಡ ಒಂದು ಚೆನ್ನಾಗಿ ಲೈಫ್ನ ಲೀಡ್ ಮಾಡಿ ಅವ್ರ ಮುಂದೆ ತೋರಿಸ್ತೀನಿ ಅಂತ ನಿಮ್ಮ ಹತ್ರ ಚಾಲೆಂಜಿಂಗ್ ಎಲ್ಲ ಹಾಕಿ ಹೋಗಿದ್ರು. ಬಟ್ ಅವ್ರಿಗೆ ಅನ್ಸಿದೆ, ನಾನ್ ಮಾಡಿರೋ ತಪ್ಪಿಗೆ, ನಾನ್ ಮಾಡಿರೋ ಮೋಸಕ್ಕೆ ನನಗೆ ಕರ್ಮ ಸಿಕ್ಕಿದೆ. ಅಂಡ್ ಇಲ್ಲಿ ಒಂದು ವ್ಯಕ್ತಿದ ಏನೂ ತಪ್ಪಿಲ್ಲ. ಆಕ್ಚುಲಿ ನೀವು ಈ ಒಂದು ವ್ಯಕ್ತಿಗೋಸ್ಕರ ತುಂಬಾನೇ ಹೆಲ್ಪ್ ಮಾಡಿದ್ರ, ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ. ಅವರ ಮನೆಯವರು ಕೆಲವೊಂದು ಪಾಯಿಂಟ್ ಅಲ್ಲಿ ಕೈ ಬಿಟ್ಟು ಹೋದ್ರು, ಬಟ್ ನೀವು ಅವ್ರನ್ನ ಕೈ ಬಿಟ್ಟಿರ್ಲಿಲ್ಲ. ಸೊ ನೀವು ಅವ್ರನ್ನ ಕೈ ಹಿಡಿದು ನಡೆಸಿದೀರಾ. ಎಲ್ಲಾನು ಕೂಡ ಒಂದು ವ್ಯಕ್ತಿಗೆ ನೆನಪಿದೆ. ಅಂಡ್ ಯಾವ್ದನ್ನು ಕೂಡ ನಿಮ್ಮ ಜೊತೆಗೆ ಕಳೆದಿರುವಂತಹ ಕ್ಷಣಗಳಾಗಿರ್ಬೋದು, ನೀವು ಮಾಡಿರೋ ಹೆಲ್ಪ್ಗಳಾಗಿರ್ಬೋದು, ಅವ್ರು ಇನ್ನೂ ಮರ್ತಿಲ್ಲ. ಅದಿನ್ನೂ ಅವರ ಹೃದಯದಲ್ಲಿ, ಅವರ ಮನ್ಸಿನಲ್ಲಿ ಇದೆ. ಸೊ ಈ ಒಂದು ವ್ಯಕ್ತಿನ ನಾನು ಕಳ್ಕೊಳ್ಬಾರ್ದು, ಈ ಒಂದು ವ್ಯಕ್ತಿನ ನಾನು ಕಳ್ಕೊಂಡು ತಪ್ಪು ಮಾಡಿದೀನಿ, ಬಟ್ ಇನ್ನೂ ಆ ತಪ್ಪುಗಳನ್ನ ನಾನು ತಿದ್ಕೊಂಡು ಈ ಒಂದು ವ್ಯಕ್ತಿ ಹತ್ರ ನಾನು ಹೋಗಿ ಮಾತಾಡಿಲ್ಲ ಅಂತ ಅಂದ್ರೆ ನನ್ನಂತ ಮೂರ್ಖ ವ್ಯಕ್ತಿ ಇನ್ಯಾರು ಇಲ್ಲ. ಈ ತರ ಎಲ್ಲ ಯೋಚನೆ ಮಾಡಿ ಈ ಒಂದು ವ್ಯಕ್ತಿ ಒಂದು ಸ್ಟ್ರಾಂಗ್ ಡಿಸಿಷನ್ ತಗೊಳ್ತಾ ಇದ್ದಾರೆ.
I think ಮುಂದೆ ಬರುವಂತಹ ದಿನಗಳಲ್ಲಿ ವಿತ್ ಇನ್ 1 ಮಂತ್ ಅಥವಾ ಇಯರ್ ಮುಗಿಯೋದ್ರ ಒಳಗಡೆ ಈ ಒಂದು ವ್ಯಕ್ತಿ ನಿಮಗೆ ಆಕ್ಚುಲಿ ಕಮಿಟ್ಮೆಂಟ್ ಕೊಡ್ತಾರೆ ಅಂತ ನಾನು ಹೇಳ್ತೀನಿ. ಅಂಡ್ ಈ ಒಂದು ವ್ಯಕ್ತಿ ಆಕ್ಷನ್ ತಗೊಳ್ತಾ ಇದ್ದಾರೆ ಈ ಒಂದು ಕನೆಕ್ಷನ್ ಅಲ್ಲಿ ಕಮಿಟ್ಮೆಂಟ್ ಕೊಡೋದಕ್ಕೋಸ್ಕರ. ಅಂಡ್ ಈ ಒಂದು ವ್ಯಕ್ತಿ ನೀವು ಒಪ್ಕೊಳ್ತೀರಾ ಅನ್ನೋದು ನಂಬಿಕೆ ಮೇಲೆ ಈ ಒಂದು ವ್ಯಕ್ತಿ ನಿಮ್ ಲೈಫ್ ಅಲ್ಲಿ ಬರೋದಕ್ಕೆ ಒಂದು ಆಕ್ಷನ್ ತಗೊಂಡು definitely there is a possibilities of reconciliation. So reconciliation ಆಗಬೇಕು, ಇವರ ಜೊತೆಗೆ ಲೈಫ್ ನ ಲೀಡ್ ಮಾಡಬೇಕು. ಅಂಡ್ ಇಲ್ಲಿ ತುಂಬಾ ಜನ ಮದ್ವೆ ಆಗಿದ್ದೀರಾ ನಿಮ್ಮ ಪಾರ್ಟ್ನರ್ನ. ಸೊ ಮದ್ವೆ ಆಗಿರುವಂತ ವ್ಯಕ್ತಿಗಳು ದೂರ ಆಗಿದ್ದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನೀವೇ ಸರಿಯಾದಂತ ಲೈಫ್ ಪಾರ್ಟ್ನರ್. ಅಂಡ್ ಈ ಒಂದು ವ್ಯಕ್ತಿ ಮತ್ತೆ ನಾನು ಕಳ್ಕೊಳ್ಬಾರ್ದು. ಅಂಡ್ I think ಈ ಒಂದು ವ್ಯಕ್ತಿ ಗಂಡ ಹೆಂಡತಿ ಒಂದಾಗ್ತಾ ಇದ್ದೀರಾ ಅಂತ ಹೇಳ್ಬೋದು. ಸೊ ಇನ್ನೂ ಮದ್ವೆ ಆಗಿಲ್ಲ, ನಾವಿನ್ನೂ ಮದ್ವೆಗೆ ಪ್ಲಾನ್ ಮಾಡಿಲ್ಲ, ಅಥವಾ ನಮ್ಮ ಮಾಜಿ ಪ್ರೇಮಿ ದೂರ ಆಗಿದ್ದಾರೆ, ಅವ್ರು ನನ್ನ ಲೈಫಲ್ಲಿ ಬರ್ತಾರ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಸೊ ನಿಮ್ಮ ಎಕ್ಸ್ ಪರ್ಸನ್ ಆಗಿರ್ಬೋದು, ನಿಮ್ಮ ಎಕ್ಸ್ ಹಸ್ಬೆಂಡ್, ಎಕ್ಸ್ ವೈಫ್ ಆಗಿರ್ಬೋದು, definitely they are coming back to you in your life ಅಂತ ಹೇಳ್ಬೋದು. ಸೊ ಅವ್ರಿಗೆ ಡೆಫಿನೆಟ್ಲಿ ಅರ್ಥ ಆಗಿದೆ ಲೈಫ್ ಅನ್ನೋ ಒಂದು ಪಾಠದಲ್ಲಿ ಯಾರ್ಯಾರು ಹೆಂಗೆಂಗೆ, ಯಾರು ರಿಯಲ್ಲು, ಯಾರು ಫೇಕು, ಯಾರು ನಿಜವಾಗ್ಲೂ ಪ್ರೀತಿ ಮಾಡ್ತಾರೆ, ಯಾರು ನಿಜವಾಗ್ಲೂ ಪ್ರೀತಿ ಮಾಡೋರ್ ತರ ನಾಟಕ ಮಾಡ್ತಾರೆ, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಅರ್ಥ ಆಗಿದೆ. ಅರ್ಥ ಆದ್ಮೇಲೆ ಈ ಒಂದು ವ್ಯಕ್ತಿ ಆ ತಪ್ಪುಗಳನ್ನ ಒಪ್ಕೊಂಡು ತಬ್ಕೊಂಡು ಇವಾಗ ಅದೆಲ್ಲ ಒಂದು ರಿಯಲೈಸೇಷನ್ ಆಗಿ ಅವ್ರ ಲೈಫಲ್ಲಿ ಒಂದು ದೊಡ್ಡ ಪಾಠವನ್ನ ಕಲ್ತಿದ್ದಾರೆ. I think ನಿಮ್ಮಿಬ್ರ ಮಧ್ಯೆ ಏನ್ ಸಪ್ರೇಷನ್ ಆಗಿದೆ, ಏನ್ ಬ್ರೇಕಪ್ ಆಗಿದೆ, ಅದು ಡೆಫಿನೆಟ್ಲಿ ಆಗ್ಬೇಕಾಗಿತ್ತು. ಅದೆಲ್ಲವನ್ನು ಆದ ಮೇಲೆ ಈ ಒಂದು ವ್ಯಕ್ತಿಗೆ ಪಾಠ ಕಲ್ತಿದ್ದಾರೆ, ಲೆಸನ್ ಕಲ್ತಿದ್ದಾರೆ ಅವರ ಜೀವನದಲ್ಲಿ. ಸೊ ಯಾರಿಗೂ ಕೂಡ ಗ್ರಾಂಟೆಡ್ ಆಗಿ ತಗೊಂಡ್ಬಾರ್ದು. ಒಂದು ಪ್ರೀತಿ ಮಾಡ್ತಾ ಇದ್ರೆ, ಒಂದು ಪ್ರೀತಿ ಕೊಡ್ತಾ ಇದ್ರೆ ಒಬ್ಬ ವ್ಯಕ್ತಿ ಅಂದ್ರೆ ಅಷ್ಟು ಸಲೀಸಾಗಿ ಆ ಒಂದು ವ್ಯಕ್ತಿ ಪ್ರೀತಿನ ಗಿವ್ ಅಪ್ ಮಾಡಬಾರ್ದು, ಅವರ ಮನ್ಸನ್ನ ನೋವು ಮಾಡಬಾರ್ದು. ಸೊ ಇದೆಲ್ಲನೂ ಕೂಡ ಅವ್ರಿಗೆ ಫೀಲ್ ಆಗಿದೆ, ಅರ್ಥ ಆಗಿದೆ. ರಿಯಲೈಸೇಷನ್ ಆದ್ಮೇಲೆ ಈ ಒಂದು ವ್ಯಕ್ತಿ ಸಂಪೂರ್ಣವಾಗಿ ಪ್ರೀತಿಗೆ ಸರೆಂಡರ್ ಆಗ್ತಾ ಇದ್ದಾರೆ, ಶರಣ ಆಗ್ತಾ ಇದ್ದಾರೆ. ಅಂಡ್ ಅವರ ಎಲ್ಲಾ ಕರ್ಮಗಳಿಗೆ ಕರ್ಮದ ಫಲ ಸಿಕ್ಕಿದೆ. ಅಂಡ್ ಡೆಫಿನೆಟ್ಲಿ I think ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ಬೇಕು ಅಂತ ಹರ್ಟ್ ಮಾಡಿದಾರೆ. ನೀವಾಗ ನೀವೇ ಬಿಟ್ಟೋಗ್ಲಿ, ನೀವಾಗ ನೀವೇ ಬ್ರೇಕಪ್ ಮಾಡ್ಕೊಂಡು ಹೋಗ್ಲಿ, ಇವ್ರ ಸವಾಸನೆ ಬೇಡ ಅಂತ ನಿಮಗೆ ಅನ್ಸಿ ಇವ್ರಾಗ್ ಇವರೇ ನನ್ನ ಲೈಫಿಂದ ತೊಲಗೋಗ್ಲಿ ಅಂತ ಹೇಳಿ ನಿಮ್ಗೆ ತುಂಬಾನೇ ಇಂಟೆನ್ಷನಲ್ ಆಗಿ ಬೇಕು ಅಂತ ತುಂಬಾ ಹರ್ಟ್ ಮಾಡಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಅವ್ರು ಮಾಡಿರೋ ಎಲ್ಲಾ ತಪ್ಪುಗಳಿಗೆ, ನಿಮ್ಮ ಎಲ್ಲಾ ಕಣ್ಣೀರಿಗೆ ಈ ಒಂದು ವ್ಯಕ್ತಿ ಆ ಕರ್ಮಕ್ಕೆ ಪೇ ಮಾಡಿದ್ದಾರೆ ಬಡ್ಡಿ ಸಮೇತ ಅಂತ ಹೇಳ್ಬೋದು. I think ತುಂಬಾ ಲಾಂಗ್ ಟೈಮ್ ಇಂದ ಈ ಒಂದು ವ್ಯಕ್ತಿಗೋಸ್ಕರ ಅವ್ರು ನನ್ನ ಲೈಫಲ್ಲಿ ಬರಬೇಕು, ಅವರೇ ನನ್ನ ಪ್ರಪಂಚ, ಅವರೇ ನನ್ನ ಸರ್ವಸ್ವ, ಎಲ್ಲಾ ರೀತಿಯಿಂದ ಪಾಸಿಟಿವ್ ಆಗಿ ಒಂದು ವ್ಯಕ್ತಿಗೋಸ್ಕರ ಒಂದು ನಿಷ್ಕಲ್ಮಶವಾಗಿ ವೆಯ್ಟ್ ಮಾಡಿದೀರಾ. ಇನ್ನ ನಿಮ್ಮಿಬ್ರ ಮಧ್ಯೆ ಇರುವಂತಹ ಎಲ್ಲಾ ಅಡ್ಡಗೋಡೆಗಳು ಬ್ರೇಕ್ ಆಗಿ ನಿಮ್ಮ ಕನೆಕ್ಷನ್ ಹೀಲ್ ಆಗ್ತಾ ಇದೆ, ನಿಮ್ಮ ಸಂಬಂಧ ಹೀಲ್ ಆಗ್ತಾ ಇದೆ.
ಡೆಫಿನೆಟ್ಲಿ ನೀವೇನೆಲ್ಲ ಆಸೆ ಪಟ್ಟಿದ್ದೀರಾ, ನನ್ನ ಲೈಫಲ್ಲಿ ನನ್ನ ಪಾರ್ಟ್ನರ್ ಬರಬೇಕು, ಅವರಾಗ ಅವರೇ ನನ್ನ ಜೀವನದಲ್ಲಿ ಬರಬೇಕು, ಅವರ ತಪ್ಪುಗಳನ್ನ ಒಪ್ಕೊಂಡು ನನ್ನ ಜೊತೆಗೆ ಲೈಫ್ನ ಹೆಜ್ಜೆ ಹಾಕಬೇಕು, ನನ್ನ ಜೊತೆಗೆ ನಿಮ್ದು ಏನ್ ಆಸೆ ಪಡ್ತಾ ಇದ್ದೀರಾ ಅದೆಲ್ಲವೂ ಕೂಡ ಈಡೇರ್ತಾ ಇದೆ. ನಿಮ್ಮ ವಿಶಸ್ಸು ಫುಲ್ಫಿಲ್ ಆಗ್ತಾ ಇದೆ. ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡಿದೀರಾ, ಈ ಒಂದು ವ್ಯಕ್ತಿ ಕಡೆಯಿಂದ ನನ್ಗೆ ಅಟ್ರಾಕ್ಟ್ ಆಗ್ಬೇಕು, ಏನೆಲ್ಲ ಅಟ್ರಾಕ್ಟ್ ಆಗ್ಬೇಕು ಅಂತ ನೀವು ಆಸೆ ಪಟ್ಟಿದ್ದೀರಾ, ಅದೆಲ್ಲವೂ ಕೂಡ ಅಟ್ರಾಕ್ಟ್ ಆಗಿ ನಿಮಗೆ ಒಂದೊಳ್ಳೆ ಟೈಮ್ ಬರ್ತಾ ಇದೆ. ಒಂದೊಳ್ಳೆ ಗೋಲ್ಡನ್ ಟೈಮ್ ನಿಮ್ಮ ಲೈಫ್ ಅಲ್ಲಿ ಆಕ್ಚುಲಿ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತೀನಿ. So this person deserve another chance. So definitely ತಪ್ಪು ಎಲ್ಲರೂ ಮಾಡ್ತಾರೆ, ಆ ತಪ್ಪನ್ನ ಒಪ್ಕೊಂಡು ಈ ಒಂದು ವ್ಯಕ್ತಿ ನಿಮ್ ಲೈಫಲ್ಲಿ ಬರ್ತಾ ಇದ್ದಾರೆ. ಒಂದು ಧೈರ್ಯ ಮಾಡಿ ಒಂದು ಕರೇಜ್ನ ಫೇಸ್ ಮಾಡೋದಕ್ಕೆ I think ನಿಮಗೆ ತುಂಬಾ ಧೈರ್ಯ ಇದೆ. ನೀವು ಹೇಗೆ ಹ್ಯಾಂಡಲ್ ಮಾಡಬೇಕು, ಹೇಗೆ ಒಂದು ವ್ಯಕ್ತಿನ ನೋಡ್ಕೊಳ್ಬೇಕು, ಎಲ್ಲ ನಿಮ್ಗೆ ಇದೆ, ಆ ಕೆಪಾಸಿಟಿ ಇದೆ. ಅದ ಎಲ್ಲಾನು ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಯೋಚನೆ ಮಾಡ್ತಾ ಮಾಡ್ತಾ this person is feeling this person is great, ನೀವ್ ತುಂಬಾ ಗ್ರೇಟ್, ತುಂಬಾನೇ ಪ್ರೌಡ್ ಆಗಿ ಹೇಳ್ಕೊಳ್ತಾರೆ, ನಾನು ಈ ಒಂದು ವ್ಯಕ್ತಿನ ಪ್ರೀತಿ ಮಾಡ್ತಾ ಇದ್ದೀನಿ, ಈ ಒಂದು ವ್ಯಕ್ತಿ ತುಂಬಾ ಒಳ್ಳೆ ವ್ಯಕ್ತಿ, ಒಳ್ಳೆ ಮನ್ಸಿರುವಂತ ವ್ಯಕ್ತಿ, ಯಾವ್ದೇ ಕಾರಣಕ್ಕೂ ಅವರ ಒಂದು ಸ್ವಾಭಿಮಾನನ ಬಿಟ್ಕೊಡ್ದೆ ಅವ್ರ ಲೈಫಲ್ಲಿ ಮುಂದೆ ಬಂದು ಲೈಫ್ನ ಚೇಂಜ್ ಮಾಡ್ಕೊಂಡು ಒಂದೊಳ್ಳೆ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ರೀತಿನಲ್ಲಿ ಒಂದು ವ್ಯಕ್ತಿಗೆ ತುಂಬಾನೇ ಪ್ರೌಡ್ ಫೀಲಿಂಗ್ ಇದೆ. ಆ ಪ್ರೌಡ್ ಇಂದ ಈ ಒಂದು ವ್ಯಕ್ತಿ ನಿಮ್ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಅಂಡ್ ಅವರಿಗೆ ನಿಮ್ಮ ಬಗ್ಗೆ ಎಲ್ಲವೂ ಕೂಡ ಅರ್ಥ ಆಗಿದೆ. ನಿಮ್ಮ ವ್ಯಾಲ್ಯೂ ಆಗಿರ್ಬೋದು, ನಿಮ್ಮ ಇಂಪಾರ್ಟೆನ್ಸ್ ಆಗಿರ್ಬೋದು, ನಿಮ್ಮ ಪ್ರೀತಿಗಿರುವಂತಹ ಶಕ್ತಿ ಆಗಿರ್ಬೋದು, ನಿಮ್ಮ ಎಲ್ಲ ವರ್ತ್ ಈ ಒಂದು ವ್ಯಕ್ತಿಗೆ ಅರ್ಥ ಆಗಿ ಈ ಒಂದು ವ್ಯಕ್ತಿ ನಿಮಗೋಸ್ಕರ ನಿಮ್ಮ ಲೈಫಲ್ಲಿ ನಿಮ್ಮನ್ನ ಪಡ್ಕೊಳ್ಬೇಕು ಅಂತ ಅವ್ರು ಬರ್ತಾ ಇದ್ದಾರೆ. ಯಾವಾಗ ಬರ್ತಾರೆ, ಯಾವಾಗ ಒಂದು ಪಾಸಿಟಿವ್ ಚೇಂಜ್ ಓವರ್ನ ನೋಡ್ತೀವಿ ನನ್ನ ಲೈಫಲ್ಲಿ ನಮ್ಮ ಪರ್ಸನ್ ಬರೋದನ್ನ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ I think year ಮುಗಿಯೋದ್ರ ಒಳಗಡೆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋದನ್ನ ನೀವು ನೋಡ್ತೀರಾ, ಚೇಂಜಸ್ ನಿಮಗೆ ಗೊತ್ತಾಗತ್ತೆ. ಅಲ್ಲಿವರೆಗೂ ಪಾಸಿಟಿವ್ ಆಗಿರಿ, ಮ್ಯಾನಿಫೆಸ್ಟ್ ಮಾಡೋದನ್ನ ಬಿಡಬೇಡಿ. ನಿಮ್ಮ ಸುತ್ತಮುತ್ತ ಏಂಜಲ್ಸ್ ಇದ್ದಾರೆ. I think ನೀವು ತುಂಬಾನೇ ಏಂಜಲ್ಸ್ ನಂಬರ್ಸ್ನ ನೋಡ್ತಾ ಇದ್ದೀರಾ, ಫೆದರ್ಸ್ ನಿಮ್ಗೆ ನೋಡ್ತಾ ಇದ್ದೀರಾ, ಬಟರ್ಫ್ಲೈಸ್ ನಿಮಗೆ ಕಾಣಿಸ್ತಾ ಇದೆ ಅಂದ್ರೆ ಅದೆಲ್ಲ ಒಂದು ಪಾಸಿಟಿವ್ ಚೇಂಜಸ್ ನಿಮ್ಗೆ ಯೂನಿವರ್ಸ್ ಗೈಡ್ ಮಾಡ್ತಾ ಇದ್ದಾರೆ. ಈ ಒಂದು ಕನೆಕ್ಷನ್ ಅಲ್ಲಿ ನೀನೇನ್ ವೆಯ್ಟ್ ಮಾಡ್ತಾ ಇದೀಯಾ ಅದು ಸಿಗುವಂತ ಸಮಯ ಹತ್ತಿರಾನೇ ಇದೆ ಅಂತ ಹೇಳುವಂತ ಸೂಚನೆ ಅದು. ಸೊ ಡೆಫಿನೆಟ್ಲಿ ಈ ಎನರ್ಜಿನ ಕ್ಲೇಮ್ ಮಾಡಿದೀನಿ ಅನ್ನೋದನ್ನ I claim this energy ಅಂತ ನಂಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, God bless you and take care guys.